ಹಲೋ ಸ್ನೇಹಿತರೆ, welcome back to my channel. ನಾನು ಪೂಜಾ. ಇವತ್ತಿನ ದಿನ ಇವತ್ತು ನಾನು ಬೆಳಗ್ಗೆ ತಿಂಡಿಗೆ ಇಡ್ಲಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಇಡ್ಲಿ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತು. ಹಿಟ್ಟು ಹಿಂಗೆ ಚೆನ್ನಾಗಿ ಉಬ್ಬಿದರೆ ಇಡ್ಲಿ ಸಾಫ್ಟಾಗಿರುತ್ತೆ. ನಾನು ಇಡ್ಲಿಗೆ ಬೇರೆ ದೋಸೆಗೆ ಬೇರೆ ಅಂತ ನಾನು ಹಿಟ್ಟನ್ನು ರುಬ್ಬಲ್ಲ. ನಾನು ಎರಡಕ್ಕೂ ಒಂದೇ ಆಗುತ್ತೆ ಅಂತ ಒಂದೇ ಸಲ ರುಬ್ಬಿಡ್ತೀನಿ. ಫಸ್ಟು ಮೊದಲನೇ ದಿನ ಇಡ್ಲಿ ಮಾಡ್ಕೋತೀನಿ, ಒಂದು ಎರಡು ದಿನ ಬಿಟ್ಕೊಂಡು ನಾನು ದೋಸೆ ಮಾಡ್ಕೋತೀನಿ. ಈ ಹಿಟ್ಟಿಗೆ ನಾನು ಉಪ್ಪೇನೂ ಹಾಕಿಲ್ಲ. ಫಸ್ಟು ನಾನು ದೋಸೆ ಮಾಡ್ಕೊಳ್ಳೋಕ್ಕೆ ಎಷ್ಟು ಬೇಕು ಅಷ್ಟನ್ನು ಒಂದು ಬಾಕ್ಸಿಗೆ ಹಾಕಿ ಹಿಟ್ಟನ್ನು ಸಪ್ರೇಟ್ ಎತ್ತಿಟ್ಬಿಡ್ತೀನಿ. ಒಂದು ದೋಸೆ ಮಾಡ್ಕೊಳ್ಳುವಾಗ ಇದಕ್ಕೆ ಸ್ವಲ್ಪ ಉಪ್ಪು, ಒಂದೆರಡು ಟೇಬಲ್ ಸ್ಪೂನು ಚಿರೋಟಿ ರವೆ ಹಾಕ್ಕೊಂಡು ದೋಸೆ ಮಾಡಿಕೊಂಡ್ರೆ ದೋಸೆ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಇಡ್ಲಿಗೆ ನಾನು ಸಪ್ರೇಟ್ ಎತ್ತಿಟ್ಟಿದ್ದೀನಲ್ಲ ಹಿಟ್ಟು, ಅದಕ್ಕೆ ನಾನು ಎಷ್ಟು ಬೇಕೋ ಅಷ್ಟು ಉಪ್ಪು, ಸ್ವಲ್ಪ ಒಂದು ಚಿಟಿಕೆ ಸೋಡಾ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇಡ್ಲಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾನು ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಗ್ಯಾಸ್ ಸ್ಟವ್ ಮೇಲೆ ಕಾಯೋಕ್ಕಿಟ್ಟಿದ್ದೆ. ನೀರು ಕಾಯುವಾಗ ನಾನೊಂದು ಅರ್ಧ ಹೋಳು ನಿಂಬೆಹಣ್ಣನ್ನ ಹಾಕ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಯಾಕೆಂದರೆ ನೀರು ಕಾದಿ ಕಾದಿ ಇಡ್ಲಿ ಪಾತ್ರೆ ಕಲರ್ ಒಂಥರ ಕರೆಗಟ್ಕೊಂಡಿರೋ ರೀತಿಲಿ ಚೇಂಜ್ ಆಗುತ್ತೆ. ಹಂಗೇನು ಕರೆಗಟ್ಕೋಬಾರ್ದು ಅಂದರೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊಂಡು ಹಾಕ್ಕೊಂಡ್ರೆ ಇಡ್ಲಿ ಪಾತ್ರೆ ಒಳಗಡೆ ಯಾವುದೇ ಕರೆಗಟ್ಕೊಂಡಿರೋದಿಲ್ಲ. ಪಾತ್ರೆ ನಾವು ಹೊಸ್ದಾಗಿ ತೊಗೊಂಡಿದ್ದಾಗ ಹೆಂಗಿರುತ್ತೆ ಅಲ್ಯೂಮಿನಿಯಂ ಪಾತ್ರೆ ಹಾಗೇ ಇರುತ್ತೆ. ಇವಾಗ ನಾನು ಇಡ್ಲಿ ಪ್ಲೇಟಿಗೆ ಎಣ್ಣೆ ಎಲ್ಲ ಸವರ್ಕೊಂಡು ಇಡ್ಲಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಪ್ಲೇಟ್ಗಳನ್ನ ನೀರು ಚೆನ್ನಾಗಿ ಕುದ್ಮೇಲೆ ಇಡ್ಲಿ ಪ್ಲೇಟ್ಗಳನ್ನ ಒಳಗಡೆ ಇಡಬೇಕು. ನೀರು ಕುದ್ಮೇಲೆ ಇಟ್ಟರೆ ಒಂದು ಹತ್ತು ನಿಮಿಷ ಬೆಂದರೆ ಸಾಕು, ಇಡ್ಲಿ ಬೇಗ ಬೇಯುತ್ತೆ. ಇವಾಗ ಇಡ್ಲಿ ಎಲ್ಲ ಬೆಂದಿತ್ತು, ಹಾಗಾಗಿ ನಾನಿವಾಗ ಪ್ಲೇಟ್ಗಳನ್ನ ಕೆಳಗಡೆ ಎತ್ತಿಟ್ಕೋತೀನಿ. ಕೆಳಗಡೆ ತೆಗೆದ ತಕ್ಷಣ ನಾವು ಇಡ್ಲಿನ ತೆಗಿಬಾರ್ದು. ಒಂದು ಐದು ನಿಮಿಷ ಪ್ಲೇಟು ತಣ್ಣಗಾಗೋಕ್ಕೆ ಬಿಡಬೇಕು, ಇಡ್ಲಿ ಎಲ್ಲ ತಣ್ಣಗಾಗಕ್ಕೆ ಬಿಡಬೇಕು. ಒಂದು ಐದು ನಿಮಿಷ ಆದಮೇಲೆ ನಾವು ತೆಗಿಯೋದ್ರಿಂದ ಇಡ್ಲಿ ಎಲ್ಲೂ ಅಂಟ್ಕೊಳ್ಳಲ್ಲ, ಕ್ಲೀನಾಗಿ ಹಿಂಗೆ ಚೆನ್ನಾಗಿ ಬರುತ್ತವೆ. ನೋಡಿ ಇಡ್ಲಿ ಎಷ್ಟು ಸಾಫ್ಟಾಗಿ ಆಗಿದೆ, ನೋಡ್ತಾ ಇರ್ಬೋದು ನೀವೇ. ಇಡ್ಲಿ ಅಂತೂ ಚೆನ್ನಾಗಿ ಬಂದಿದ್ದು. ಇಡ್ಲಿ ಮಾಡಿದಾಗ ಹಿಂಗೆ ಸಾಫ್ಟ್ ಆದರೆ ಇಡ್ಲಿ ಮಾಡಿದ್ಕೂ ಖುಷಿ ಅನಿಸುತ್ತೆ. ಒಂದು ಸ್ವಲ್ಪ ಗಟ್ಟಿ ಆದರೆ ಅಯ್ಯೋ ಇಡ್ಲಿ ಯಾಕಾದರೂ ಮಾಡ್ದೋ, ದೋಸೆ ಮಾಡಿದ್ರೆ ಆಗ್ತಿತ್ತಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ನನ್ನ ಚಿಕ್ಕ ಮಗ್ಳಿಗಂತೂ ದೋಸೆ ಇಡ್ಲಿ ಅಂದರೆ ತುಂಬ ಇಷ್ಟ. ಈ ಯಜಮಾನ್ರಂತೂ ದೋಸೆ ಇಡ್ಲಿ ಅಂದರೆ ಅಷ್ಟೊಂದೇನು ಇಷ್ಟಪಡಲ್ಲ. ನನ್ನ ಮಗಳಂತೂ ದೋಸೆ ಇಡ್ಲಿ ಏನಾದ್ರು ಮಾಡಲಿಲ್ಲ ಅಂದರೆ ಅಮ್ಮ ನೀನು ಇಡ್ಲಿ ಮಾಡೇ ಇಲ್ಲ ಅಂತ ಕೇಳ್ತಾ ಇರ್ತಾಳೆ.
ಇವಾಗ ಚಟ್ನಿ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಚಟ್ನಿಗೆ ಸ್ವಲ್ಪ ಕಾಯಿ ತುರಿ, ನಾನೊಂದು ಮೂರು ಹಸಿಮೆಣ್ಸಿನ್ಕಾಯಿನ ಸುಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿನ ಸುಟ್ಕೊಳ್ಳೋದ್ರಿಂದ ಚಟ್ನಿ ಟೇಸ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಒಂದು ಕಾಲು ಇಂಚು ಶುಂಠಿ, ಸ್ವಲ್ಪ ಹುರ್ಗಡ್ಲೆ, ಒಂದು ಸ್ವಲ್ಪ ಹುಣಸೆಹಣ್ಣು, ಇದಕ್ಕೆ ಒಂದೇ ಒಂದು ಎರಡು ಎಸಲು ಬೆಳ್ಳುಳ್ಳಿ ಹಾಕಿದ್ದೀನಿ. ಮತ್ತು ನೀರು, ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಸಣ್ಣಕ್ಕೆ ರುಬ್ಕೋಬೇಕು. ನಮ್ಮನೇಲಂತೂ ಸಾಂಬಾರು ಚಟ್ನಿ ಎರಡು ಮಾಡಬೇಕು ಇಡ್ಲಿ ಮಾಡಿದ್ರೆ. ನನ್ನ ಮಗಳಿಗಂತೂ ಸಾಂಬಾರಿಗಿಂತ ಚಟ್ನಿ ಇಷ್ಟಪಡ್ತಾಳೆ. ನಮ್ಮ ಮನೇಲಿ ಇಡ್ಲಿಗೆ ನಾನು ಜಾಸ್ತಿ ಆಲ್ಮೋಸ್ಟ್ ತೆಳ್ಳಗೇನೆ ಚಟ್ನಿ ಮಾಡ್ತೀನಿ, ಗಟ್ಟಿ ಚಟ್ನಿ ಮಾಡಲ್ಲ. ನಾನಿವಾಗ ಚಟ್ನಿಗೆ ಒಗ್ಗರಣೆ ಮಾಡ್ಕೋತೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಒಂದೆರಡು ಎಸಲು ಬೆಳ್ಳುಳ್ಳಿನ ಗೆಚ್ಕೊಂಡು ಹಾಕೋತೀನಿ, ಒಂದೆರಡು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಇದೆಲ್ಲನೂ ಒಗ್ಗರಣೆ ಮಾಡಿಕೊಂಡು ನಾನು ಚಟ್ನಿಗೆ ಒಗ್ಗರಣೆ ಕೊಡ್ತೀನಿ. ಚಟ್ನಿಗೆ ಒಗ್ಗರಣೆ ಮಾಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆ ಕೊಟ್ಟಿದ್ದಾದಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಕೆಲವೊಬ್ಬರು ಚಟ್ನಿಗೆ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿ ಒಗ್ಗರಣೆ ಮಾಡ್ಕೋತಾರೆ. ನಾನು ಕಡಲೆಬೇಳೆ ಉದ್ದಿನಬೇಳೆ ಏನೂ ಹಾಕಲ್ಲ, ಯಾಕೆ ಗಟ್ಟಿ ಗಟ್ಟಿಗೆ ಸಿಗುತ್ತೆ ಅಂತ. ನಾನು ಬರೀ ಸಾಸಿವೆ ಜೀರಿಗೆ ಹಾಕ್ಬಿಟ್ಟು ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಮಾಡ್ಕೋತೀನಿ. ಚಟ್ನಿ ಎಲ್ಲ ರೆಡಿಯಾಗಿದ್ದಾದಮೇಲೆ ಮಕ್ಕಳಿಗೆ ತಿಂಡಿ ಎಲ್ಲ ಹಾಕ್ಕೊಟ್ಟೆ. ಅವರು ತಿಂಡಿ ಎಲ್ಲ ತಿಂದು ಸ್ಕೂಲಿಗೆ ಹೊರಟರು. ನಂದು ಮಾಮೂಲಿನ ಕೆಲಸಗಳಿರುತ್ತಲ್ವ, ಪಾತ್ರೆ ಇಡ್ಲಿ ಮಾಡಿದ ದಿನ ಅಂತೂ ತುಂಬ ಪಾತ್ರೆ ಆಗುತ್ತೆ. ಪಾತ್ರೆ ಎಲ್ಲ ತೊಳೆದು ತಿಂಡಿ ಎಲ್ಲ ತಿಂದು ಮಕ್ಕಳು ಮಧ್ಯಾಹ್ನ ಸ್ಕೂಲಿಂದ ಕರ್ಕೊಂಡು ಬಂದೆ. ಮೊನ್ನೆ ಯಜಮಾನ್ರು ಊರಿಗೆ ಹೋದಾಗ ಹಳಸಿನಣ್ಣು ತೊಗೊಬಂದಿದ್ರು. ಹಳಸಿನಣ್ಣು ಹಣ್ಣಾಗಿತ್ತು, ಅದನ್ನು ಕುಯ್ಯೋಣ ಅಂತ ಕುಯ್ತಾಯಿದ್ದೀವಿ. ಊರಿಂದ ತಂದಿದ್ದಾಗ ಹಳಸಿನಣ್ಣು ಹಣ್ಣಾಗಿರಲಿಲ್ಲ. ಬೆಂಗಳೂರಿಗೆ ತಂದು ಒಂದು ಎರಡು ಮೂರು ದಿನ ಆದಮೇಲೆ ಹಳಸಿನಣ್ಣು ಹಣ್ಣಾಗಿತ್ತು. ನನ್ನ ಚಿಕ್ಕ ಮಗಳಿಗಂತೂ ಹಳಸಿನಣ್ಣು ಅಂದರೆ ತುಂಬ ಇಷ್ಟ. ದಿನ ಹೋಗಿ ಚೆಕ್ ಮಾಡ್ತಾನೆ ಇದ್ಲು, ಇವತ್ತು ಹಣ್ಣಾಗೈತಾ ಹಣ್ಣಾಗೈತಾ ಅಂತ. ನಾನು ಹೇಳ್ತಾ ಇದ್ದೆ, ಒಂದೆರಡು ದಿನ ಆಗಲಿ ತಡಿಯಪ್ಪ, ಆಮೇಲೆ ಹಣ್ಣಾಗುತ್ತೆ, ಆವಾಗ ಕುಯ್ದ್ರಾಗುತ್ತೆ ಅಂತ. ಚೆನ್ನಾಗಿ ಹಣ್ಣಾಗಿತ್ತಲ್ವ, ಇವತ್ತು ಕುಯ್ಯೋಣ ಅಂತ ಕುಯ್ತಾ ಇದ್ದೀವಿ. ಈ ಹಳಸಿನಣ್ಣಲ್ಲಿ ಅಂಟಿನಂಶ ಅನ್ನೋದು ಕಮ್ಮಿ ಇತ್ತು. ಒಂದೊಂದು ಹಳಸಿನಣ್ಣಲ್ಲಿ ಜಾಸ್ತಿ ಅಂಟಿನಂಶ ಇರುತ್ತೆ, ಕೈಗೆ ಮತ್ತು ಚಾಕುಗೆಲ್ಲ ಅಂಟ್ಕೋತಾ ಇರುತ್ತೆ. ಇದರಲ್ಲಂತೂ ಅಷ್ಟೇನು ಅಂಟಿನಂಶ ಅನ್ನೋದಿರಲಿಲ್ಲ. ಮತ್ತು ಹಳಸಿನ ತೊಳೆಲು ತೊಳೆಗಳ ಮಧ್ಯೆ ಸೊಲೆ ಅಂತ ಇರುತ್ತಲ್ಲ, ನಾರು ಅಂತಲೂ ಹೇಳ್ತಾರೆ, ಸೊಲೆ ಅಂತಲೂ ಹೇಳ್ತಾರೆ. ಅದು ಈ ಹಳಸಿನ ಹಣ್ಣಲ್ಲಿ ಕಮ್ಮಿ ಇತ್ತು, ಜಾಸ್ತಿ ಏನು ಸೊಲೆ ಅನ್ನೋದಿರಲಿಲ್ಲ. ತೊಳೆಗಳೇ ಒಂದಕ್ಕೊಂದು ಅಂಟ್ಕೊಂಡು ಹೆಚ್ಚೆತ್ತವಾಗಿ ಬಿಟ್ಟಿತ್ತು. ನಮ್ಮ ಮನೇಲಿ ಹಳಸಿನಣ್ಣು ಅಂದರೆ ಎಲ್ಲರಿಗೂ ತುಂಬಾ ಇಷ್ಟ.
ಹಳಸಿನಣ್ಣು ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಇದು ಎಲ್ಲ ಸೀಸನಲ್ಲೂ ಸಿಗೋದಿಲ್ಲ ಅಲ್ವಾ? ಇದು ಸಮ್ಮರ್ ಟೈಮಲ್ಲಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಟೈಮಲ್ಲಿ ಜಾಸ್ತಿ ಹಳಸಿನಣ್ಣು ಸಿಗುತ್ತೆ. ಮತ್ತು ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು ಹಳಸಿನಣ್ಣು. ಈ ಸುಸ್ತು, ನಿಶಕ್ತಿ ಅನ್ನೋದು ಕಮ್ಮಿ ಆಗುತ್ತೆ. ಹಳಸಿನಣ್ಣಲ್ಲಿ ಪ್ರೋಟೀನ್ ಅಂಶ ಅನ್ನೋದು ಜಾಸ್ತಿ ಇರುತ್ತೆ. ಮತ್ತು ಹಳಸಿನಣ್ಣಲ್ಲಿ ಪ್ರತಿರೋಧಕ ಶಕ್ತಿ ಜಾಸ್ತಿ ಇರೋದ್ರಿಂದ ಬಾಯಲ್ಲಿ ಹುಣ್ಣಾಗ್ತವೆ, ತುಟಿ ಕೆಳಗಡೆ ಒಂಥರ ನಾಲಿಗೆ ಮೇಲೆಲ್ಲ ಸಣ್ಣ ಸಣ್ಣದು ಗುಳ್ಳೆಗಳಾಗ್ತವೆ, ಅಂಥದ್ದು ಕಮ್ಮಿ ಆಗುತ್ತೆ ಹಳಸಿನಣ್ಣು ತಿನ್ನೋದ್ರಿಂದ. ಮತ್ತು ಫೈಬರ್ ಅಂಶನೂ ಹಳಸಿನಣ್ಣಲ್ಲಿ ಜಾಸ್ತಿ ಇರೋದ್ರಿಂದ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಮತ್ತು ಕಣ್ಣಲ್ಲಿ ಪೊರೆ ಬಂದಿರುತ್ತೆ, ಒಂಥರ ವೈಟ್ ವೈಟಾಗಿ ಪೊರೆ ಬಂದಿರುತ್ತಲ್ಲ, ಅದನ್ನು ಕೂಡ ಕಮ್ಮಿ ಆಗುತ್ತೆ. ಯಾಕಂದರೆ ಹಳಸಿನಣ್ಣಲ್ಲಿ ವಿಟಮಿನ್ ಎ ಅನ್ನೋದು ಜಾಸ್ತಿ ಇರುತ್ತೆ. ಈ ಪೊರೆ ಬರುವಂಥ ಸಮಸ್ಯೆಗೂ ಕಡಿಮೆ ಆಗುತ್ತೆ. ಮೂಳೆಗಳು ಸ್ಟ್ರಾಂಗ್ ಆಗ್ತವೆ, ಸ್ಕಿನ್ನು ಗ್ಲೋಯಿಂಗಾಗಿ ಚೆನ್ನಾಗಿ ಕಾಣುತ್ತೆ ಅಂತಲೂ ಹೇಳ್ತಾರೆ. ಹಳಸಿನಣ್ಣಲ್ಲಿ ನಮ್ಮ ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ಸ್ ಇದೆ. ಹಾಗೆಯೇ ಹಳಸಿನಣ್ಣಲ್ಲಿ ಸುಮಾರು ಸ್ವೀಟ್ಗಳು ಮಾಡ್ತಾರೆ. ಹಲಸಿನ ಹಣ್ಣಿನ ಒಬ್ಬಟ್ಟು ಮತ್ತು ಹಳಸಿನಣ್ಣಲ್ಲಿ ಹಲ್ವನೂ ಮಾಡ್ತಾರೆ. ನಾವು ಚಿಕ್ಕ ಹುಡುಗರಾಗಿದ್ದಾಗ ನಮ್ಮೂರಲ್ಲಿ ರಾಮಂಜರ ಪೂಜೆ ಮಾಡೋರು ವಾರಕ್ಕೊಂದ್ಸಲ ಶನಿವಾರ ದಿನ. ಆವಾಗ ಕಡಲೆಪುರಿ ಹಾಕಿ ಹಳಸಿನಣ್ಣು ಎಲ್ಲ ಸಣ್ಣ ಸಣ್ಣದಾಗಿ ಬಿಡಿಸಿ ಅದನ್ನು ಚರ್ಪ್ ಮಾಡೋರು, ತುಂಬ ಚೆನ್ನಾಗಿರೋದು. ನಾನು ಒಂದೊಂದು ಟೈಮ್ ಹಳಸಿನಣ್ಣು ಸಿಕ್ಕಿದಾಗ ಆ ಥರ ಚರ್ಪ್ ಮಾಡ್ತೀನಿ, ತುಂಬ ರುಚಿಯಾಗಿರುತ್ತೆ. ನೋಡಿ, ನೋಡ್ತಾ ಇರ್ಬೋದು ಹಳಸಿನಣ್ಣು ಎಷ್ಟು ಚೆನ್ನಾಗಿ ಇದೆ ಅಂತ. ದಪ್ಪ ದಪ್ಪದು ಮಾತ್ರ ತೊಳ್ಳೆಗಳು ಮಾತ್ರ. ನಮ್ಮನೇಲಿ ಎಲ್ಲರೂ ಹಳಸಿನಣ್ಣು ತಿಂದು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಅವತ್ತೊಂದು ದಿನ ನನ್ನ ಮಗಳದ್ದು ಸ್ಕೂಲಲ್ಲಿ ಗ್ರ್ಯಾಜುಯೇಷನ್ ಡೇ ಪ್ರೋಗ್ರಾಮ್ ಇತ್ತು. ಪೇರೆಂಟ್ಸ್ ಎಲ್ಲನೂ ಇನ್ವೈಟ್ ಮಾಡಿದರು ಸ್ಕೂಲಿಂದ. ನಾನು ಪ್ರೋಗ್ರಾಮ್ಗೆ ಹೋಗಿದ್ದೆ. ಇದು ಬರೀ ಯು ಕೆ ಜಿ ಮಕ್ಳಿಗೆ ಮಾತ್ರ ಇಟ್ಕೊಂಡಿದ್ರು. ಎಲ್ ಕೆ ಜಿ ಮಕ್ಕಳು ಯು ಕೆ ಜಿ ಮಕ್ಕಳಿಗೆ ಸೆಂಡ್ ಅಪ್ ಮಾಡೋಕ್ಕೆ ಅಂತ ಒಂದು ಸಾಂಗಿಗೆ ಡ್ಯಾನ್ಸ್ ಮಾಡಿ ಯು ಕೆ ಜಿ ಮಕ್ಕಳನ್ನ ಸೆಂಡ್ ಅಪ್ ಮಾಡಿದ್ರು. ಮತ್ತು ಹಾಗೆಯೇ ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳು ಯು ಕೆ ಜಿ ಮಕ್ಕಳನ್ನ welcome ಮಾಡಿಕೊಂಡ್ರು ಫಸ್ಟ್ ಸ್ಟ್ಯಾಂಡರ್ಡಿಗೆ. ತುಂಬ ಚೆನ್ನಾಗಿತ್ತು ಪ್ರೋಗ್ರಾಮು. ಮಕ್ಕಳು ಹೇಗೆ ಡ್ಯಾನ್ಸ್ ಮಾಡಿದ್ರು ಚೆನ್ನಾಗಿ ಮುದ್ದು ಮುದ್ದಾಗೆ ಕಾಣ್ತಾಯಿದ್ರು. ಮಕ್ಕಳು ಡ್ಯಾನ್ಸ್ ನೋಡೋದೇ ಒಂಥರ ಖುಷಿ. ಈ ಮಕ್ಕಳದೆಲ್ಲ ಡ್ಯಾನ್ಸ್ ಆದಮೇಲೆ ಯು ಕೆ ಜಿ ಮಕ್ಕಳದೆಲ್ಲ ಅವ್ರದ್ದು ಒಂದು ಗ್ರೂಪ್ ಡ್ಯಾನ್ಸ್ ಇತ್ತು. ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಯು ಕೆ ಜಿ ಮಕ್ಕಳಿಗೆಲ್ಲ ಬ್ಲೂ ಮತ್ತು ರೆಡ್ಡು ಗ್ರ್ಯಾಜುಯೇಷನ್ ಡ್ರೆಸ್ ಹಾಕಿ ಮಾಡಿಸಿದ್ರು. ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಡ್ರೆಸ್ ಮಾತ್ರ ಮಕ್ಳಿಗೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಮುಗಿದ್ಮೇಲೆ ಮಕ್ಕಳಿಗೆ ಸರ್ಟಿಫಿಕೇಟು ಮತ್ತು ಫೋಟೋ ಫ್ರೇಮ್ನ ಕೊಟ್ಟರು.
ಯು ಕೆ ಜಿ ಮಕ್ಕಳಂತೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಏಕೆಂದರೆ ಒಂದೇ ಕಲರ್ ಡ್ರೆಸ್ ಹಾಕಿದ್ರಲ್ವ, ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ನಾವು ಪ್ರೋಗ್ರಾಮ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಫ್ರೆಂಡ್ಸ್, ಹೀಗಿತ್ತು ಈ ವಿಡಿಯೋ. ಆ ದಿನ ಏನೇನಾಯಿತು ಅದೆಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.